ಇಂಡಿಯಲ್ಲಿ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕು ಅಧ್ಯಕ್ಷ ಶ್ರೀ ಯಲಗೊಂಡ ಪೂಜಾರಿ ಅವರ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಈ ಮುಷ್ಕರಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಕಚೇರಿಯಲ್ಲಿ ಮೊಬೈಲ್ ಆಪ್ ಮತ್ತು ವೆಬ್ ಅಪ್ಲಿಕೇಶನ್ನಿಂದಾಗಿ ಪ್ರತಿದಿನ ಹಲವು ಸಮಸ್ಯೆಗಳು ಎದುರಾಗ್ತಿವೆ. ಇದರಿಂದ ತಮಗೆ ಸಮಸ್ಯೆಯಾಗ್ತಿದೆ ಎಂದು ಸರ್ಕಾರಕ್ಕೆ ಕಳೆದ ಹಲವು ವರ್ಷಗಳಿಂದ ಮನವಿ ಮಾಡಲಾಗಿತ್ತಾದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಹೀಗಾಗಿ ಮೊಬೈಲ್ ಆಪ್ ಮತ್ತು ವೆಬ್ ಅಪ್ಲಿಕೇಶನ್ ಅನ್ನ ಕೂಡಲೇ ಸ್ಥಗಿತಗೊಳಿಸಿ ತಮಗೆ ಲ್ಯಾಪ್ಟಾಪ್ ಒದಗಿಸುವಂತೆ ಮನವಿ ಮಾಡಲಾಗಿದೆ. ಇಷ್ಟು ಮಾತ್ರವಲ್ಲ, ತಮಗೆ ಉತ್ತಮ ಗುಣಮಟ್ಟದ ಟೇಬಲ್, ಚೇರ್, ಅಲ್ಮೇರಾ ಸೇರಿದಂತೆ ಎಲ್ಲಾ ಸೌಲಭ್ಯ ನೀಡುವಂತೆಯೂ ಒತ್ತಾಯಿಸಲಾಗಿದೆ. ಒಂದು ವೇಳೆ ಸರ್ಕಾರ ತಮ್ಮ ಈ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸದಿದ್ದರೆ ಕರ್ನಾಟಕ ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಮೊಬೈಲ್ ಆಪ್ ಹಾಗೂ ವೆಬ್ ಅಪ್ಲಿಕೇಶನ್ ಅನ್ನ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೇವೆ ಎಂದು ಕರ್ನಾಟಕ ರಾಜ್ಯ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇಂಡಿ ತಾಲೂಕು ಘಟಕದಿಂದ ಗ್ರೇಡ್ ಟು ತಹಸೀಲ್ದಾರ್ ಧನ್ಪಾಲ್ ಶೆಟ್ಟಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ತಾಲೂಕಿನ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ವತಿಯಿಂದ ಇಂದು ನಮ್ಮ ಗ್ರಾಮ ಆಡಳಿತಗಳಿಗೆ ಸಾವಿರಾರು ತೊಂದರೆಗಳು ಬರ್ತವೆ. ಅದರಂತೆ ಮತ್ತು ಕರ್ನಾಟಕ ಸರ್ಕಾರ ನೂರೆಂಟು ಆ್ಯಪ್ಗಳನ್ನು ತಂದು ನಮಗೆ ಪ್ರೋಗ್ರೆಸ್ ಮಾಡೋ ಸಲುವಾಗಿ ಸಾಕಷ್ಟು ಒತ್ತಡಗಳನ್ನು ಹೇರಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸಾಕಷ್ಟು ತೊಂದರೆಗಳು ಬರ್ತವೆ. ಕುಟುಂಬದ ಜೊತೆ ಕಾಲ ಕಳೆಯೋಕ್ಕಾಗ್ತಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಮತ್ತು ಮಾನಸಿಕ ಒತ್ತಡ ಸಮಸ್ಯೆಗಳು, ಅಂತ ಸಮಸ್ಯೆಗಳಿಂದ ನಮ್ಗೆ ಮುಕ್ತಿ ಕೊಡ್ರಿ ಅಂತ ಇವತ್ತಿನಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಯಾವ ನೂರೆಂಟು ಆ್ಯಪ್ಗಳನ್ನು ಕಂಡು ಹಿಡಿದಲ್ಲ, ಆರು ಆ್ಯಪ್ಗಳನ್ನು ಇವತ್ತಿಂದ ಸ್ಥಗಿತಗೊಳಿಸ್ತೀವಿ. ನಮ್ಮ ಮನವಿಯನ್ನು ಈಡೇರಿಸದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಆ, ತೀವ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ನಿನ್ನೆ ದಿನ ನಮ್ಮ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಯೋಗೇಶ್ ನಾಯಕ್ ಅವರು ಕರೆ ಕೊಟ್ಟಿರ್ ಕರೆ ಕೊಟ್ಟಿರುವಂತೆ ಸದರಿ ಈ ಲಿಸ್ಟಲ್ಲಿ ಬರ್ತಕ್ಕಂಥ ಆಧಾರ್ ಶೀಟ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ ಹಾಗೂ ಹಕ್ಕುಪತ್ರ ನಮೂನೆ number one to five web application ಹಾಗೂ ಪಾವತಿ ಆಂದೋಲನ ಆ್ಯಪ್, ಈ ಒಂದು ತಂತ್ರಾಂಶದ ಮೂಲಕ ಸ್ಥಾಪಿತವಾದ ಈ ಕೆಲಸಗಳನ್ನು ಇವತ್ತಿನಿಂದ ಸ್ಥಗಿತಗೊಳಿಸಿ ನಂತರ ಇಪ್ಪತ್ತಾರನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡುವುದರಿಂದ ಅದಕ್ಕೆ ನಮ್ಮ ತಾಲೂಕು ಸಂಘದಿಂದ ಹಾಗೂ ಇಂಡಿ ತಾಲೂಕಿನ ಗ್ರಾಮ ಆಡಳಿತ ಸಂಘದಿಂದ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬ್ ಮನವಿಯನ್ನು ಸಲ್ಲಿಸಿದ್ದೇವೆ.